ಅಯೋಧ್ಯೆಯಲ್ಲಿ ಮಾರ್ಚ್ 5 ಮತ್ತು 6ರಂದು ನಡೆಯಲಿರುವ ಶ್ರೀರಾಮ ಮಂದಿರ ಮಂಡಲ ಪೂಜೆಗೆ ಬೆಳಗಾವಿಯ ಅರ್ಚಕರಾದ ವೇದ ಬ್ರಹ್ಮ ಶ್ರೀ ಗಿರೀಶ್ ಜೋಶಿ ಅವರನ್ನು ಆಹ್ವಾನಿಸಲಾಗಿದೆ. ಅಯೋಧ್ಯೆಯ ಶ್ರೀರಾಮ ಮಂದಿರ ಮಂಡಲಾರಾಧನೆಗೆ ಬೆಳಗಾವಿಯ ಕಸಬಾಗದ ಮರಗಮ್ಮ ಬೀದಿಯ ಶ್ರೀ ಬನಶಂಕರಿ ದೇವಸ್ಥಾನದ ಅರ್ಚಕರಾದ ಜೋಶಿ ಅವರನ್ನು ಆಯ್ಕೆ ಮಾಡಿದ ಪ್ರಯುಕ್ತ ಶ್ರೀ ಜೋಶಿ ಅವರನ್ನು ದೇವಸ್ಥಾನದ ಟ್ರಸ್ಟ್ ಮಂಡಳಿಯ ಪರವಾಗಿ ಅಧ್ಯಕ್ಷರಾದ ಶ್ರೀ ಕಿಶೋರ್ ಭಂಡಗಾವಿ ಅವರನ್ನು ಸನ್ಮಾನಿಸಿ ಗೌರವಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಟ್ರಸ್ಟ್ ಕಮಿಟಿಯ ಸದಸ್ಯರಾದ ವಿನೋದ್ ಕೋಳಿವಾಡ್ ಹಾಗೂ ಚಂದ್ರಶೇಖರ್ ಪಾಚಾಪುರ್ ಉಪಸ್ಥಿತರಿದ್ದು, ಅವರು ಕೂಡ ಸನ್ಮಾನಿಸಿ ಶುಭ ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ಬೆಳಗಾವಿಯ ತಾಳೂಕರ್ ಸಮಾಜ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀ ಕೃಷ್ಣರಾಜೇಂದ್ರ ತಾಳೂಕರ್ ಅವರು ಕೂಡ ಶ್ರೀ ಜೋಶಿ ಅವರಿಗೆ ಶಾಲು ಹೊತ್ತಿಸಿ, ಪುಷ್ಪಗುಚ್ಛ ನೀಡಿ ಹಾಗೂ ಶ್ರೀ ಬನಶಂಕರಿ ದೇವಿಯ ಸ್ಮರಣಿಕೆಯನ್ನು ನೀಡಿ ಗೌರವಿಸಿ, ಸನ್ಮಾನಿಸಿ, ಶುಭ ಕೋರಿ ಅಯೋಧ್ಯೆಗೆ ಬೀಳ್ಕೊಟ್ಟಿದ್ದಾರೆ. ಈರಣ್ಣ ಗರಗ್ ಅವರು ಕೂಡ ಜೋಶಿ ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಬಳಿಕ 48ನೆಯ ದಿನ ಮಂಡಲಾರಾಧನೆಗೆ ಪೂಜೆಗೆ ಆಯ್ಕೆಯಾಗಿರುವ ವೇದ ಬ್ರಹ್ಮ ಶ್ರೀ ಗಿರೀಶ್ ಜೋಶಿ ಅವರು ಶೇಷಾಚಲೇಶ್ವರ ವೇದ ಸಂಸ್ಕೃತ ಪಾಠಶಾಲೆ, ಶ್ರೀ ಕ್ಷೇತ್ರ ಆನಂದವನ ಅಗಡಿಯಲ್ಲಿ ವೇದಾಧ್ಯಯನವನ್ನು ಮುಗಿಸಿ ಸುಮಾರು 25 ವರ್ಷಗಳಿಂದ ಬೆಳಗಾವಿಯಲ್ಲಿ ಅರ್ಚಕ ಹಾಗೂ ಪೌರೋಹಿತ್ಯ ಸೇವೆಯಲ್ಲಿ ನಿರತರಾಗಿದ್ದಾರೆ. ಬಾದಾಮಿಯ ಶ್ರೀ ಬನಶಂಕರಿ ದೇವಿಯ ದೇವಸ್ಥಾನದಲ್ಲಿಯೂ ಸಹ ಕೂಡ ಇವರ ಒಂದು ಸೇವೆ ನೀಡಿರುವುದನ್ನು ಇಲ್ಲಿ ಸ್ಮರಿಸಬಹುದು. ಮೂಲತಃ ಇವರು ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಶ್ರೀ ಕ್ಷೇತ್ರ ನಾಗೇಂದ್ರಗಡದ ಜೋಶಿ ಕುಟುಂಬದವರಾಗಿರುತ್ತಾರೆ. ಇವರ ಮನೆತನವು ಮೊದಲಿನಿಂದಲೂ ವೈದಿಕ ಪರಂಪರೆಯಲ್ಲಿ ಸೇವೆ ಸಲ್ಲಿಸುತ್ತಾರೆ ಹಾಗೂ ಇವರು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿದ್ದಾರೆ. ಮಾರ್ಚ್ 5 ಮತ್ತು 6ರಂದು ನಡೆಯಲಿರುವ ಮಂಡಲ ಪೂಜೆಗೆ ಇವರು ಆಯ್ಕೆಯಾಗಿರುವುದು ನಮ್ಮ ಬೆಳಗಾವಿಯ ಜಿಲ್ಲೆಗೆ ಹೆಮ್ಮೆ ವಿಷಯವಾಗಿದೆ. ಇದೇ ಸಂದರ್ಭದಲ್ಲಿ ಶ್ರೀ ವೇದಬ್ರಹ್ಮ ಗಿರೀಶ್ ಜೋಶಿ ಅವರು, ಅವರಿಗೆ ರಾಮಭಟ್ಟ ಎಂದೇ ಅವರು ನಾಮಾಂಕಿತದಿಂದ ಕರೆಯಲ್ಪಟ್ಟರು. ಅವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿರುವುದು ಹೀಗಿದೆ. ರಾಮ ಮಂದಿರ ಮಂಡಲ ಪೂಜೆಗೆ ಆಯ್ಕೆಯಾಗಿದ್ದು ಅತೀವ ಸಂತಸ ತಂದಿದೆ. ದೇಶದ ಹೆಮ್ಮೆಯಾಗಿರುವ ಅಯೋಧ್ಯೆ ರಾಮ ಮಂದಿರದಲ್ಲಿ ಹೋಮ ಮತ್ತು ವೇದ ಪಾರಾಯಣ ಮಾಡುವ ಸೌಭಾಗ್ಯ ನಮಗೆ ದೊರಕಿದೆ. ಇಂಥ ಸುವರ್ಣ ಅವಕಾಶ ಸಿಕ್ಕಿರುವುದು ನಮ್ಮ ವಿದ್ಯಾಗುರುಗಳಾದ ವಿದ್ವಾನ್ ಶಂಕರ ಭಟ್ಟ ಜೋಶಿ ಹಾಗೂ ನಮ್ಮ ಪೂರ್ವಜರ ಆಶೀರ್ವಾದ ಮತ್ತು ಅವರ ಮಾಡಿರುವ ಪುಣ್ಯದ ಫಲವೇ ಕಾರಣ ಎಂದು ಸಂತಸ ವ್ಯಕ್ತಪಡಿಸಿಕೊಂಡಿದ್ದಾರೆ. ವರದಿ ಕೃಷ್ಣರಾಜೇಂದ್ರ ತಾಳೂಕರ್, ಬೆಳಗಾವಿ.